ನಮಸ್ತೆ. ಇಂದು ತ್ರಿಪದಿಗಳಲ್ಲಿ ಹೂವನ್ನು ಕುರಿತಾಗಿ ಒಂದಷ್ಟು ತ್ರಿಪದಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಹಚ್ಚ ಕೆಂಪು ಚಿಕ್ಕ ಹೂಗಳ ಪಟ್ಟೆಯ ಬಳೆ ನನ್ನ ಹಡೆದವ್ವಾಗೆ, ಪಟ್ಟೆಯ ಬಳೆ ನನ್ನ ಹಡೆದವ್ವಾಗೆ, ಬಲು ಆಸೆ ಬಳೆಗಾರ, ಬಲು ಆಸೆ ಬಳೆಗಾರ. ತಾಯಿ ತನ್ನ ಮಗಳನ್ನ ಹೀಗಾಡ ನೆನೆವಾಡು, ಉಂಬಾಗ ಮಡಿಯ ಉಡುವಾಗ, ಉಂಬಾಗ ಮಡಿಯ ಉಡುವಾಗ, ಇತ್ತಾಲ ಹೂವ ಕಂಡು ನೆನೆವಾಳು, ಇತ್ತಾಲ ಹೂವ ಕಂಡು ನೆನೆವಾಳು. ಹೂವ ಮಾರುವ ಗೊಲ್ಲ ಹೂವ್ಯಾಕೆ ಇಲ್ಲಿ ತಂದ್ಯೋ, ಹೂ ಮುಡಿಯೋ ಮಗಳು ಮನೆಲಿಲ್ಲ, ಹೂ ಮುಡಿಯೋ ಮಗಳು ಮನೆಲಿಲ್ಲ, ಅವಳು ಗಂಡನ ಮನೆಗೆ ನಡೆದಾಳು, ಗಂಡನ ಮನೆಗೆ ನಡೆದಾಳು. ಮೂಗುತಿ ಮುಂಬಾರ ಎಣೆಗಂಟು ಹಿಂಬಾರ, ಮುಡಿದಿರುವ ಹೂದಿಂಡು ಸಮಬಾರ, ಮುಡಿದಿರುವ ಹೂದಿಂಡು ಸಮಬಾರ, ಹಡೆದವ್ವ ನೀನಿಲ್ಲದ ತವರು ಮನಬಾರ, ನೀನಿಲ್ಲದ ತವರು ಮನಬಾರ. ಅಕ್ಕ ತಂಗಿಯರ ಬಣ್ಣ ಅವರೇ ಹೂವಿನ ಬಣ್ಣ, ಕೈ ಹಿಡಿದ ಗಂಡನ ಕಾಲ ಹಿಮ್ಮಾಡಿ ಕಮಲದಂತೆ. ಅಕ್ಕ ತಂಗಿಯರ ಬಣ್ಣ ಅವರೇ ಹೂವಿನ ಬಣ್ಣ, ಕೈ ಹಿಡಿದ ಗಂಡನ ಕಾಲ ಹಿಮ್ಮಾಡಿ ಕಮಲದಂತೆ. ಅಣ್ಣ ದಂಡಿಗೆ ಹೋದ ದುಂಡು ಮಲ್ಲಿಗೆ ತಂದ, ತಂಗಿ ಕೇಳಿದರೆ ಇಲ್ಲವೆಂದ, ತಂಗಿ ಕೇಳಿದರೆ ಇಲ್ಲವೆಂದ, ಮಡದಿ ಕೇಳಿದರೆ ಮುಡಿಯಂದ, ಮಡದಿ ಕೇಳಿದರೆ ಮುಡಿಯಂದ. ತೋಟಕ್ಕೆ ಹೋದಣ್ಣ ಊಟಕ್ಕೆ ಬರಲಿಲ್ಲ, ತೋಟಕ್ಕೆ ಹೋದಣ್ಣ ಊಟಕ್ಕೆ ಬರಲಿಲ್ಲ, ತೋಟದ ಹೂವ ತಲೆ ತುಂಬ, ತೋಟದ ಹೂವ ತಲೆ ತುಂಬ ಇಟ್ಕೊಂಡು ಊಟದಂಬಲವ ಮರೆತಾನ, ಊಟದಂಬಲವ ಮರೆತಾನ. ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆ ಬಾಗಿ ಹಾಲ ಸುರಿದಾವ, ಯಾಲಕ್ಕಿ ಗೊನೆ ಬಾಗಿ ಹಾಲ ಸುರಿದಾವ.